ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಸಾಧಾರಣ ಕಾಲದ 12ನೇ ಭಾನುವಾರದ ಚಿಂತನೆಗೆ ತಮಗೆಲ್ಲರಿಗೂ ಸ್ವಾಗತ. ಈ ಭಾನುವಾರಕ್ಕೋಸ್ಕರ ಆಯ್ದುಕೊಂಡಂಥ ವಾಚನಗಳು ಯೋಬನ ಗ್ರಂಥ 38ನೇ ಅಧ್ಯಾಯ, ಪೌಲರು ಕೊರಿಂತಿಯವರಿಗೆ ಬರೆದ ಎರಡನೆಯ ಪತ್ರದಿಂದ 5ನೇ ಅಧ್ಯಾಯ ಮತ್ತು ಸಂತ ಮಾರ್ಕರು ಬರೆದ ಶುಭ ಸಂದೇಶದಿಂದ 4ನೇ ಅಧ್ಯಾಯ. ಈ ಎಲ್ಲ ವಾಚನಗಳು ನಮಗೆ ತಿಳಿಸುವಂಥ ವಿಷಯ ಇದಾಗಿದೆ: ಸರೋವರದ ಆಚೆ ದಡ. ಈ ಸರೋವರದ ಆಚೆ ದಡ ಎಂಬ ಅಂಶದೊಂದಿಗೆ ಇಂದಿನ ಎಲ್ಲ ವಾಚನಗಳ ಬಗ್ಗೆ ನಾವು ಚಿಂತಿಸೋಣ. ನಮ್ಮ ಒಂದು ಈ ಭಕ್ತಿಯ ಪ್ರಯಾಣವನ್ನು, ನಮ್ಮ ವಿಶ್ವಾಸದ ಪ್ರಯಾಣವನ್ನು ಸರೋವರದ ಆಚೆ ದಡ ಎಂಬ ಹೋಲಿಕೆಗೆ ಸೇರಿಸಬಹುದು. ಇಂದಿನ ಎಲ್ಲ ವಾಚನಗಳು ಇದರ ಬಗ್ಗೆ ಈ ರೀತಿ ವಿವರಿಸುತ್ತವೆ. ಮೊದಲನೆಯ ವಾಚನದಲ್ಲಿ ಯೋಬನು ತನ್ನ ಸಂಕಷ್ಟದಿಂದ ಸ್ವಸ್ಥತೆಯ ಕಡೆಗೆ ಪ್ರಯಾಣವನ್ನು ಬೆಳೆಸಲು ಬಯಸುತ್ತಾನೆ. ಎರಡನೆಯ ವಾಚನದಲ್ಲಿ ಸಂತ ಪೌಲರು ಕೊರಿಂತಿಯ ಕ್ರೈಸ್ತಿಯ ಸಮುದಾಯಕ್ಕೆ ತಿಳಿಸುವಂತೆ ನಾವೆಲ್ಲರೂ ಈ ಮೃತ ಜೀವನದಿಂದ ಪರಲೋಕದ ಅಥವಾ ಸ್ವರ್ಗಲೋಕದ ಜೀವನಕ್ಕೆ ಪ್ರಯಾಣವನ್ನು ಬೆಳೆಸುತ್ತಾ ಇದ್ದೇವೆ. ಅಂದರೆ ನಾವು ಮರಣದಿಂದ ಸಜೀವಕ್ಕೋಸ್ಕರ ಪ್ರಯಾಣವನ್ನು ಬೆಳೆಸುತ್ತಾ ಇದ್ದೇವೆ. ಇದನ್ನೇ ಶುಭ ಸಂದೇಶದಲ್ಲಿ ಸಂತ ಮಾರ್ಕರು ವಿವರಿಸುವಂತೆ ಪ್ರಭು ಯೇಸುವಿನೊಂದಿಗೆ ನಾವು ಈ ಸರೋವರದ ದಡದಿಂದ ಸರೋವರದ ಆಚೆ ದಡಕ್ಕೆ ನಮ್ಮ ಪ್ರಯಾಣವನ್ನು ಬೆಳೆಸಲು ನಾವು ಸಿದ್ಧರಾಗಿರಬೇಕು ಎಂಬ ಅಂಶಗಳ ಬಗ್ಗೆ ಇಂದಿನ ಶುಭ ಸಂದೇಶವು ನಮಗೆ ದಾರಿಯನ್ನು ತೋರಿಸಿಕೊಡುತ್ತದೆ. ಇವೆಲ್ಲವುಗಳನ್ನು ನಾವು ಚಿಂತಿಸುವಾಗ ನಾವು ಆಲೋಚಿಸುವಂಥ ವಿಷಯ ಇದಾಗಿದೆ. ನಮಗೆ ಸಂಕಷ್ಟ ಬಂದಾಗ, ನಮಗೆ ತಾಪತ್ರಗಳಿದ್ದಾಗ, ನಮ್ಮಲ್ಲಿ ಅಸ್ವಸ್ಥತೆ, ಅನಾರೋಗ್ಯ ಇದ್ದಾಗ ನಾವು ಬಯಸುವುದು ಒಳ್ಳೆಯ ಜೀವನ, ಸ್ವಸ್ಥದ ಜೀವನ ಮತ್ತು ಗುಣಮುಖದ ಜೀವನ. ಇಂಥ ಒಂದು ಬಯಕೆಯನ್ನೇ ಯೋಬನು ಬೆಳೆಸಿಕೊಂಡಿದ್ದನು. ಯೋಬನ ಈ 38ನೇ ಅಧ್ಯಾಯದಲ್ಲಿ ಯೋಬನ ತಿಳುವಳಿಕೆಗಿಂತ, ಯೋಬನ ಬಯಕೆಗಿಂತ ದೇವರ ಆದೇಶ ಮತ್ತು ದೇವರ ಸುಜ್ಞಾನದ ಬಗ್ಗೆ ನಾವು ತಿಳಿಯುವಂತಾಗಿದೆ. ದೇವರು ಘೋಷಣೆ ಮಾಡುವುದರ ಮೇರೆಗೆ ದೇವರಿಗೆ ಯೋಬನಿಗೆ ಉತ್ತರ ಕೊಡುವುದು ಏನೆಂದರೆ, ಯೋಬನ ಆಸೆಗಳನ್ನು ಈಡೇರಿಸುವುದಲ್ಲ, ಬದಲಾಗಿ ಯೋಬನು ತನ್ನ ಸಂಕಷ್ಟಗಳಿಂದ ಹೇಗೆ ದೇವರ ಉದ್ದೇಶವನ್ನು, ಹೇಗೆ ದೇವರ ಯೋಜನೆಯನ್ನು ಅರ್ಥ ಮಾಡಿಕೊಳ್ಳಬಹುದು ಎಂಬುದರ ಪಾಠವನ್ನು ಇಂದಿನ ಮೊದಲನೆಯ ವಾಚನದಲ್ಲಿ ನಾವು ನೋಡುತ್ತೇವೆ. ಯೋಬನು ತಿಳುವಳಿಕೆ ಅಲ್ಲ, ಬದಲಾಗಿ ದೇವರ ಉದ್ದೇಶ ಮತ್ತು ಆದೇಶದ ಮೇರೆಗೆ ನಮಗೆ ತಿಳಿಸುವಂಥ ಆ ಒಂದು ಸುಜ್ಞಾನವೇ ಪ್ರಮುಖವಾದುದು ಎಂಬುದು ಇಂದಿನ ಮೊದಲನೇ ವಾಚನದಲ್ಲಿ ನಾವು ತಿಳಿದುಕೊಳ್ಳುತ್ತೇವೆ.
ಇಂತಹ ಒಂದು ಪ್ರಯಾಣವನ್ನು ಈ ಸರೋವರದ ದಡದಿಂದ ಆಚೆ ದಡಕ್ಕೆ, ಅಂದರೆ ನಾವು ಹೇಗೆ ಮರಣದಿಂದ ಸಜೀವಕ್ಕಾಗಿ ಪ್ರಯಾಣವನ್ನು ಬೆಳೆಸುತ್ತೇವೆ ಮತ್ತು ಈ ಪ್ರಯಾಣದ ಸಾಧನೆ ಹೇಗೆ ಎಂಬುದನ್ನು ಸಂತ ಪೌಲರು ಕೊರಿಂಥಿಯವರಿಗೆ ತಿಳಿಸುತ್ತಾ ಇದ್ದಾರೆ. ಯೋಬನ ಜೀವನದಲ್ಲಿ ಸಾಧ್ಯವಾಗಲಿಲ್ಲ, ಆದರೆ ಪ್ರಭು ಯೇಸುವಿನ ಜೀವನದಿಂದ ಅದು ಸಾಧ್ಯವಾಯಿತು. ಹೇಗೆ ನಾವೆಲ್ಲರೂ ನಿಜ ಜೀವವನ್ನು ಅನುಭವಿಸಬಹುದು ಮತ್ತು ಹೇಗೆ ನಾವೆಲ್ಲರೂ ಈ ಮರಣದಿಂದ ಸಜೀವಕ್ಕೆ ಕಾಲಿಡಬಹುದು ಎಂಬುದನ್ನು, ಆ ವಾಸ್ತವ್ಯವನ್ನು ಸಂತ ಪೌಲರು ವಿವರಿಸಿ ಹೇಳುತ್ತಾ ಇದ್ದಾರೆ. ನಮ್ಮೆಲ್ಲರ ಮರಣಕ್ಕಾಗಿ, ನಮ್ಮೆಲ್ಲರ ಪಾಪಗಳಿಗಾಗಿ ಕ್ರಿಸ್ತರು ತಮ್ಮನ್ನೇ ತಾವು ಪ್ರಾಣ ನೀಡಿದರು, ಅಥವಾ ನಮ್ಮೆಲ್ಲರ ಪಾಪಗಳಿಗೋಸ್ಕರ ಕ್ರಿಸ್ತರು ಮರಣರಾದರು, ಮರಣರಾದ ಕ್ರಿಸ್ತರು ಸಜೀವವನ್ನು ನಮಗೆ ದಯಪಾಲಿಸಿದರು ಎಂಬುದನ್ನು ಸಂತ ಪೌಲರು ತಿಳಿಸುತ್ತಾ ಇದ್ದಾರೆ. ಆದರೆ ಈ ಒಂದು ವಿಶ್ವಾಸದ ಪ್ರಯಾಣ ಪ್ರೀತಿಯಿಂದ ತುಂಬಿದ್ದು. ಈ ಪ್ರೀತಿಯಿಂದ ತುಂಬಿದ್ದು ಹೇಗೆಂದರೆ, ಪ್ರಭು ಯೇಸು ಯಾವುದೇ ಪಾಪವಿಲ್ಲವಿದ್ದರೂ ಕೂಡ ತಮ್ಮನ್ನೇ ಬರಿದು ಮಾಡಿಕೊಂಡು ತಮ್ಮನ್ನೇ ಉದಾರವಾಗಿ ನಮಗಾಗಿ ಅರ್ಪಿಸುವುದರ ಮುಖಾಂತರ ನಾವೆಲ್ಲರೂ ದೇವರ ಮಕ್ಕಳಾಗಿ ದೇವರಿಗೋಸ್ಕರ ಸಂಧಾನ ಮಾಡುವಂತಹ ಕಾರ್ಯ, ಆ ಸೇವಾ ಕಾರ್ಯವನ್ನು ಯೇಸುವಿನ ಮುಖಾಂತರ ದೇವರು ನಮಗೆ ಒಪ್ಪಿಸಿದ್ದಾರೆ ಎಂಬುದನ್ನು ಸಂತ ಪೌಲರು ಹೇಳುತ್ತಾ ಇದ್ದಾರೆ. ಪ್ರಿಯರೇ, ನಾವು ಈ ಮರಣಾವಸ್ಥೆಯಿಂದ ಸಜೀವಕ್ಕಾಗಿ ಹಂಬಲಿಸುತ್ತಾ ಇದ್ದೇವೆ. ಈ ಸಜೀವವನ್ನು ನಾವು ಪಡೆಯಬೇಕಾದರೆ ಯೇಸು ನಮ್ಮೊಂದಿಗೆ ಇದ್ದರೆ ಮಾತ್ರ ಅದು ಸಾಧ್ಯವಾಗುತ್ತದೆ. ಈ ಒಂದು ಸಾಧನೆಯನ್ನೇ ಇಂದಿನ ಶುಭ ಸಂದೇಶದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಸಂತರು ಮಾರ್ಕರು ಬರೆದ 4ನೇ ಅಧ್ಯಾಯದಲ್ಲಿ ನಾವು ಅನೇಕ ಅಂಶಗಳನ್ನು ನೋಡಿದ್ದೇವೆ. ಬಿತ್ತುವವನ ಸಾಮಿತಿ ಮತ್ತು ವಿವರಣೆ, ದೀಪದ ಸ್ಥಾನಮಾನ, ರಹಸ್ಯವಾದ ಒಂದು ಬೆಳವಣಿಗೆ ಮತ್ತು ಅದಲ್ಲದೆ ಕೊನೆಯದಾಗಿ ಹೇಗೆ ನಾವು ಸಾಸಿವೆ ಕಾಳಿನ ಸಾಮಿತಿಯನ್ನು ನೋಡಿ ಅರ್ಥ ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಮಾರ್ಕರು ಬರೆದ 4ನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ. ಇಂದಿನ ಶುಭ ಸಂದೇಶದ ಪ್ರಬಂಧ ಅಥವಾ ಆ ಒಂದು ವ್ಯಾಖ್ಯಾನ ಕೊನೆಯದಾಗಿದೆ. ಇದರಲ್ಲಿ ಪ್ರೇಷಿತರು ಪ್ರಭು ಯೇಸುವಿನೊಂದಿಗೆ ಈ ದಡದಿಂದ ಆಚೆ ದಡಕ್ಕೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಗಲೀಲಿಯ ಸರೋವರದ ಈ ದಡದ ಈಚೆಗೆ ಪ್ರಭು ಯೇಸು ಜನರಿಗೆ ಅನೇಕ ಬೋಧನೆಗಳನ್ನು ಮಾಡುತ್ತಾರೆ. ಈ ಸಾಮಿತಿಯ ಬೋಧನೆ ಮಾಡಿದ ನಂತರ ಯೇಸು ತಮ್ಮ ಶಿಷ್ಯರೊಂದಿಗೆ ಸರೋವರದ ಆಚೆ ದಡಕ್ಕೆ ಪ್ರಯಾಣವನ್ನು ಬೆಳೆಸುವಾಗ ನಿದ್ರೆಗೆ ಹೋಗುತ್ತಾರೆ. ಈ ನಿದ್ರಾವಸ್ಥೆಯಲ್ಲಿರುವ ಪ್ರಭು ಯೇಸುವು ಈ ಒಂದು ದೋಣಿಯಲ್ಲಿ ಇರುವಾಗ ಶಿಷ್ಯರಿಗೆ ಒಂದು ಆತಂಕ, ಶಿಷ್ಯರಿಗೆ ಒಂದು ಭಯ, ಅವರಿಗೊಂದು ಆತಂಕ. ಅದೇನೆಂದರೆ ಅಲ್ಲಿ ಉದ್ಭವಿಸಿದ ಒಂದು ದೊಡ್ಡ ಬಿರುಗಾಳಿ. ಈ ದೊಡ್ಡ ಬಿರುಗಾಳಿ ಅವರಲ್ಲಿ ಮಾತ್ರ ಅಲ್ಲ, ನಮ್ಮ ಜೀವನದಲ್ಲಿಯೂ ಕೂಡ ಇದೆ. ಇಂತಹ ಒಂದು ದೊಡ್ಡ ಎಂಬ ಪದದೊಂದಿಗೆ ಇಂದಿನ ಶುಭ ಸಂದೇಶದ ವ್ಯಾಖ್ಯಾನ ಮಾಡಲಾಗಿದೆ. ಮೂರು ಭಾಗಗಳಲ್ಲಿ ಈ ಪದ ದೊಡ್ಡ ಎಂಬುದನ್ನು ಉಪಯೋಗಿಸಲಾಗಿದೆ. ಅದು ಏನೆಂದರೆ ದೊಡ್ಡ ಬಿರುಗಾಳಿ ಮತ್ತು ಒಂದು ದೊಡ್ಡ ಪ್ರಶಾಂತವಾದ ವಾತಾವರಣ, ಕೊನೆಗೆ ದೊಡ್ಡ ಭಯ. ಈ ಮೂರು ಪದಗಳೊಂದಿಗೆ ನಾವು ಶುಭ ಸಂದೇಶದಲ್ಲಿ ನೋಡುವುದು ಏನೆಂದರೆ, ಪ್ರಭು ಯೇಸುವಿನೊಂದಿಗೆ ಶಿಷ್ಯರು ಪ್ರಯಾಣ ಮಾಡುವಂತೆ ನಾವು ಕೂಡ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಆತಂಕಗಳನ್ನು ಅನುಭವಿಸುತ್ತೇವೆ. ಈ ಒಂದು ಅನೇಕ ರೀತಿಯ ಆತಂಕಗಳಲ್ಲಿ ಯೇಸು ನಮ್ಮಲ್ಲಿದ್ದಾರೆ ಎಂಬ ಒಂದು ಆ ನಿಜಾಂಶವನ್ನು ನಾವು ಅರ್ಥ ಮಾಡಿಕೊಂಡಾಗ ನಾವು ಸರೋವರದ ಈಚೆ ದಡದಿಂದ ಆಚೆ ದಡಕ್ಕೆ ನಮಗೆ ಪ್ರಯಾಣಿಸಲು ಸಾಧ್ಯವಾಗುತ್ತದೆ. ಪ್ರಭು ಯೇಸುವಿನಿಂದ ಅದು ಸಾಧ್ಯ. ಆ ಪ್ರಭು ಯೇಸುವಿನ ನಿಜ ಅಂಶ ಮತ್ತು ದೈವಿಕ ಸ್ವರೂಪ ನಮ್ಮೆಲ್ಲರನ್ನು ಅವತರಿಸಲಿ ಮತ್ತು ನಮ್ಮ ವಿಶ್ವಾಸವನ್ನು ಅಧಿಕಗೊಳಿಸಲಿ ಮತ್ತು ಯೇಸುವಿನೊಂದಿಗೆ ನಾವು ಪ್ರಯಾಣಿಸುವ ಆ ಒಂದು ಭಕ್ತಿ, ಭಯ ಮತ್ತು ಸುಜ್ಞಾನ ದೇವರು ನಮಗೆ ಲಭಿಸಲೆಂದು ಭಕ್ತಿಯಿಂದ ನಾವೆಲ್ಲರೂ ಪ್ರಾರ್ಥಿಸುವ. ಆಮೇನ್.